ನಡೆದ ದಾಟಿದ ನಗರ, ಮನಸತ ಹಗರ ನಡೆದ ದಾಟಿದ ನಗರ.
ಏ ಮಾಧುಲಿಂಗ ಬಲಬೆಟ್ಟು ನಡೆದನ ದೂರ, ಮಾಧುಲಿಂಗ ಬಲಬೆಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಅಮೋಘ ಸಿದ್ಧ ಆಕಾಶವಾಣಿಲೆ ಹೇಳಿ ವಿಚಾರ, ಸೊಡ್ಡ ಹೊಡೆದು ದಾಟ ಮಗನ ಶಾಂತ ಸಾಗರ. ಅಮೋಘ ಸಿದ್ಧ ಆಕಾಶವಾಣಿಲೆ ಹೇಳಿ ವಿಚಾರ, ಸೊಡ್ಡ ಹೊಡೆದು ದಾಟ ಮಗನ ಶಾಂತ ಸಾಗರ. ತಂದಿದನಿ ಕೇಳಿ ಮಗನ ಮನಸತ ಹಗುರ,
ತಂದಿದನಿ ಕೇಳಿ ಮಗನ ಮನಸತ ಹಗುರ,
ತಂದಿದನಿ ಕೇಳಿ ಮಗನ ಮನಸತ ಹಗುರ, ಮನಸತ ಹಗರ ನಡೆದ ದಾಟಿದ ನಗರ, ಮನಸತ ಹಗರ ನಡೆದ ದಾಟಿದ ನಗರ.
ಏ ಮಾಧುಲಿಂಗ ಬಲಬೆಟ್ಟು ನಡೆದನ ದೂರ, ಮಾಧುಲಿಂಗ ಬಲಬೆಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರ, ಅಮೋಘ ಸಿದ್ಧನ ಪಾದ ಹಿಡದ ಗುಣ ಪಾರ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರ, ಸಾತು ಪೀರ ಪಾದ ಹಿಡದ ಗುಣ ಪಾರ. ಸಂಕನಾಳ ಗುರುಲಿಂಗ ಸಣ್ಣ ಕವಿಗರ,
ಏ ಸಗನಾಳ ಗುರುಲಿಂಗ ಸಣ್ಣ ಕವಿಗರ,
ಗುರುಲಿಂಗ ಮಾಸ್ತರ ಸಣ್ಣ ಕವಿಗರ, ಸಣ್ಣ ಕವಿಗರ ಅಂದ್ರ ಸಾಹಿತ್ಯ ಸರದಾರ, ಸಣ್ಣ ಕವಿಗರ ಅಂದ್ರ ಸಣ್ಣ ಮನೆ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ.
ನಡುತನ ದೂರ ಬಿಟ್ಟು ಅರಿಕೆರೆ ಊರ, ನಡುತನ ದೂರ ಬಿಟ್ಟು ಅರಿಕೆರೆ ಊರ.
ಪ್ರಸಾದ ಗಂಟ ಕೊಟ್ಟು ತಾಯಿ ಹೇಳಿ ವಿಚಾರ, ಧರಣಿ ಮ್ಯಾಲ ಹೋಗಿ ಮಾಡು ಧರ್ಮ ಪ್ರಚಾರ.
ಚಾರ.
ಹೇ ಪ್ರಸಾದ ಗಂಟ ಕೊಟ್ಟು ತಾಯಿ ಹೇಳಿ ವಿಚಾರ, ಧರಣಿ ಮ್ಯಾಲ ಮಾಡು ಮಗನ ಧರ್ಮ ಪ್ರಚಾರ. ಕಷ್ಟ ಬಂದಲ್ಲಿ ಕರೆಯ ಮಗನ ತರ ಬ್ಯಾಡ ಕಸರ.
ಕಷ್ಟ ಬಂದಲ್ಲಿ ಕರೆಯ ಮಗನ ತರಬೇಡ ಕಸುರ.
ಕಷ್ಟ ಬಂದಲ್ಲಿ ಕರೆಯ ಮಗನ ತರ ಬ್ಯಾಡ ಕಸರ, ತರ ಬ್ಯಾಡ ಕಸರ, ಹಿಂಗೆ
ಹೋಗಲಿ ಹುಷಿರ.
ತರ ಬ್ಯಾಡ ಕಸರ, ಹಿಂಗೆ ಹೋಗಲಿ ಹುಷಿರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡುತನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡುತನ ದೂರ, ನಡುತನ ದೂರ ಬಿಟ್ಟು ಅರಿಕೆರೆ ಊರ, ನಡುತನ ದೂರ ಬಿಟ್ಟು ಅರಿಕೆರೆ ಊರ.
ಪ್ರಸಾದ ಗಂಟ ಕೊಟ್ಟು ತಾಯಿ ಹೇಳಿ ವಿಚಾರ, ಧರಣಿ ಮ್ಯಾಲ ಮಾಡೋ ಮಗನ ಧರ್ಮ ಪ್ರಚಾರ. ಪ್ರಸಾದ ಗಂಟ ಕೊಟ್ಟು ತಾಯಿ ಹೇಳಿ ವಿಚಾರ, ಧರಣಿ ಮ್ಯಾಲ ಮಾಡೋ ಮಗನ ಧರ್ಮ ಪ್ರಚಾರ.
ಕಷ್ಟ ಬಂದಲ್ಲಿ ಕರಿಯ ಮಗನ ತರ ಬ್ಯಾಡ ಕಸರ.
ಕಷ್ಟ ಬಂದಲ್ಲಿ ಕರೆಯ ಮಗನ ತರಬೇಡ ಕಸುರ.
ಕಷ್ಟ ಬಂದಲ್ಲಿ ಕರಿಯ ಮಗನ ತರ ಬ್ಯಾಡ ಕಸ,
ಕಸುರ.
ತರ ಬ್ಯಾಡ ಕಸರ ಹಿಂಗೆ
ಹೋಗಲಿ ಹುಷಿರ.
ತರ ಬ್ಯಾಡ ಕಸರ ಹಿಂಗೆ ಹೋಗಲಿ ಉಸಿರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ. ನಡೆದನ ದೂರ ಬಿಟ್ಟು ಅರಿಕೆರೆ ಊರ. ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಪ್ರಾಣ ಇರುವ ತನಕ ತಾಯಿ ತರುವುದಿಲ್ಲ ಪದರ. ನನ್ನ ಮ್ಯಾಲ ಇರಲಿ ತಾಯಿ ತಂದೆಯ ನೆರಳ. ಪ್ರಾಣ ಇರುವ ತನಕ ತಾಯಿ ತರುವುದಿಲ್ಲ ಪದರ. ನನ್ನ ಮ್ಯಾಲ ಇರಲಿ ತಾಯಿ ತಂದೆಯ ನೆರಳ. ಉಳದಾದ ತಾಯನೇ ಉಣಸದು ಪಕಾರ.
ಉಳದಾದ ತಾಯನೇ ಉಳಿಸಿದ ಪಗರ.
ಉಳದಾದ ಹಡದವನೇ ಉಣಸದು ಪಕಾರ. ಉಣಸದು ಪಕಾರ ಮಗನಿಗೆ ಮಾಡಿ ಮಮಕ.
ಮಮಕರ.
ಉಣಸದು ಪಕಾರ ಮಗನಿಗೆ ಮಾಡಿ ಮಮಕಾರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ. ನಡೆದನ ದೂರ ಬಿಟ್ಟು ಅರಿಕೆರೆ ಊರ. ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಪ್ರಾಣ ಇರುವ ತನಕ ತಾಯಿ ತರುವುದಿಲ್ಲ ಪದರ. ನನ್ನ ಮ್ಯಾಲ ಇರಲಿ ತಾಯಿ ನೆದರ.
ಆ
ಏ ಪ್ರಾಣ ಇರುವ ತನಕ ತಾಯಿ ತರುವುದಿಲ್ಲ ಪದರ, ನನ್ನ ಮ್ಯಾಲ ಇರಲಿ ತಾಯಿ ತಂದೆ ನೆದರ.
ನೆದರ
ಉಳದಾದ ತಾಯನೇ ಉಣಸದು ಪ್ರಕಾರ,
ಉಳದ ತಾಯನೇ ಉಳಿಸಿದ ಪಕ್ಕರ
ಉಳದಾದ ಹಡದವನೇ ಉಣಸದು ಪ್ರಕಾರ, ಉಣಸದು ಪ್ರಕಾರ ಮಗನಿಗೆ ಮಾಡಿ
ಮಾಡಿ ಮಮಕರ.
ಉಣಸದು ಪ್ರಕಾರ ಮಗನಿಗೆ ಮಾಡಿ ಮಮಕಾರ.
ಏ ಮಾದುಲಿಂಗ ಮನದಟ್ಟ ಅಳುದನ ದೂರ, ಮಾದುಲಿಂಗ ಮನದಟ್ಟ ಅಳುದನ ದೂರ, ನಡುದನ ದೂರ ಬಿಟ್ಟೂರಿ ಕೆರೆ ಊರ, ನಡುದನ ದೂರ ಬಿಟ್ಟೂರಿ ಕೆರೆ ಊರ.
ಮಗವಿನಂಗ ಮಾಧುಲಿಂಗಂದು ಮನಸ್ಸತ್ತು ಹಗುರ.
ಹಲೋ.
ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಎಲ್ಲಿ ತಲಿ ಇರ್ತದ ನಿಂದು? ಹೌದವ ಹೌದು.
ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಗುರು ಗೌರಿ ಸೋಮಲಿಂಗೇಶ್ವರ ಪಾದಕ್ಕೂ ಕೂಡ ಅನಂತ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳನ್ನು ಇಲ್ಲದೆ ಅಂತರ್ಲಿ ಕಂಬಳಿ ಡೇರೆ ಹೊಡೆದು ತಪವನ್ನಗೈದಿರ್ತಕ್ಕಂಥ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಹಣಿ ಹಚ್ಚಿ ಮಣಿದು ಗುಡ್ಡದ ಮೇಲೆ ಎಡುಕ ಮಠವನ್ನು ಕಟ್ಟಿ ಬಂದ ಭಕ್ತರಿಗೆ ಅನ್ನದಾಸ ಇಟ್ಟುಕೊಂಡಿರ್ತಕ್ಕಂಥ ಶ್ರೀ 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 ಮನಮೀಯ ಮದಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಅನಂತ ಭಕ್ತಿಪೂರ್ವಕ ವಂದನಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನನ್ನ ಅಜ್ಞಾನ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನ ಬೆಳಕಿಗೆ ತಂದಿರತಕ್ಕಂಥ ಕುರಗೊಟ್ಟ ಗ್ರಾಮದಲ್ಲಿ ಬಾಗಿ ನೆನೆಸಿರ್ತಕ್ಕಂಥ ಸಾತೋಪಿಯರ ಪಾದಕ್ಕೂ ಕೂಡ ಅನಂತ ಭಕ್ತಿಪೂರ್ವಕ ವಂದನಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕ ಕಾರಣಭೂತನಾಗಿರ್ತಕ್ಕಂಥ ಕರಿಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಭಕ್ತಿಪೂರ್ವಕ ವಂದನಗಳನ್ನ ಸಲ್ಲಿಸುತ್ತ ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟಾಮಠದವರಿಗೂ
ಹೌದು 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 ಹೌದವ ಹೌದು. ಮಠವನ್ನು ಕಟ್ಟಿ ಹಾ ಯಾರಿವ ಇವರು? ಸಲ್ಲಿಸುತ್ತ ಹಾ ಏನಾಗೈತ್ರಿ ಇವ? ಹಾ ಯಾರಿವ ಇವರು? ಹೌದಾ? ಸಲ್ಲಿಸುತ್ತ ಏನಾಗೈತ್ರಿ? ಹಾ ಯಾರಿವ? ಸಲ್ಲಿಸೂತ ಹೌದವ ಹೌದು. ಹಾ, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ
ಕುರಗೋಟ ಸಂಘದ ಪರವಾಗಿ ಮತ್ತೊಮ್ಮೆ ಮಗುದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ
ಸಲ್ಲಿಸುತ್ತ ಹಾ, ಏನಾಗೈತ್ರಿ ಬೈ?
ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಹಾ, ಯಾರು ಮಾಡ್ಯಾರ ಅವ ಕಮಿಟಿ ಅವರು?
ಈ ಜಾತ್ರೆ ನಿಮಿತ್ತವಾಗಿ ಹಂಗೆ ಜಾತ್ರೆ ಮಾಡಬಾರ್ದಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧ ಕಲಾವಿದ್ರು
ಹೌದಾ? ಹೌದು ಹೌದು. ಏನೈತ್ರಿ? ಹಾ,
ಎರಡು ಸುಪ್ರಸಿದ್ಧ ಕಲಾವಿದರನ್ನ ಬರಮಾಡಿಕೊಂಡು ಬೆಳತನಕ ಹಾಡಿಕೆ ಹಚ್ಚಿ
ಬರಮಾಡಿಕೊಂಡು ಹೌದು, ಬೆಳತನಕ ಅಲ್ಲೇವ ಚಂತನಕ ಹಾಡ್ಕಿ.
ಚಂತಾನ ಹಾಡಿಕೆ ಹಚ್ಚಿ.
ಹೌದು, ನಾವು ಬೆಳತನಕ ಹಾಡ ಹಾಡಿಸ್ಬೇಕಂತ ಮಾಡಿ ಏನವ?
ಯಾಕಪ್ಪ ಅಂತ ಕೇಳಿದ್ರ, ಸರಜೋಡಿ ಕಲಾವಿದ್ರು ನಮ್ಮ ಅಪ್ಪ ಅವರು ಬಂದಾರ,
ಯಾಕ್ರಿ? ಹಾ ಹಾ ಹಾ, ನಿಮ್ ಪಪ್ಪಾಜಿ ಬಂದಾರ.
ನಮ್ಮ ಪಪ್ಪಾಜಿ ಬಂದಾರ.
ಹೌದು.
ನಮ್ಮ ಪಪ್ಪಾಜಿ ಯಾವ ಪ್ರಕಾರವಾಗಿ ಮಗಳಿಗೆ ರೂಟ್ ಹಾಕಿ ಕೊಡ್ತಾರಲ್ಲ
ಹಾ, ಆ ರೂಟ್ನ್ಯಾಗ ಮಗಳು.
ಹೋಗುದದ.
ಹೌದು
ನಮ್ಮ ಪಪ್ಪಾಜಿ ಮುಂದಿನ ಸಂದಿಗೆ ಬಹಳ ಚಂದ ಜಿಗದಾಡ್ತಾರ, ನೋಡ್ಬೇಕ್ರಿ ನೀವು.
ಹೌದು. ಏ ಕಂಡಪಟ್ಟಿ ಬಿರುಸು ಸಿಗದಾಡ್ತಾರ ನಿಮ್ ಪಪ್ಪ.
ಮಗಳ ಕಿತ್ತ ಒಂದು ಪಾಯಿಂಟ್ ಹೆಚ್ಚಿಗಾತಾರ ನಮ್ಮ ಪಪ್ಪಾಜ್ ಮಾಡ್ದಾಡಕ್.
ಹೌದವ ಹೌದು. ಏನು ಪಂಪ್ ಹೊಡಿತಿ ಹೊಡಿಯವ ಪಪ್ಪಾಗ. ಹಾ, ಡಬ ಡಬಲ್ ವಯಸ್ಸರ್ದಾರ ಹಾಕ್ರಿ, ಕಡಿ ತ್ರಿಬಲರಿ ಹಾಕ್ರಿ ಗುಳೆ.
ಪಪ್ ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಪಪ್ಪಾಜಿ ಸಾಹಿತ್ಯ ಬರೀತಾರ, ಜ್ಞಾನ ಪಂಡಿತರದಾರ ಅವರು,
ಹೌದು. ಏ ಬರೀತಾರಲ್ಲ, ಎಲ್ಲಿ ಬರೀತಾರೆ ಅವ ಸಾಹಿತ್ಯ?
ಗೊತ್ತಿಲ್ಲನು?
ಆ ಅರಟಳ ಗುಡ್ದಾಗ. ಹಾ, ಅಲ್ಲೇ ಬರೆಯವ್ರ ಅವರು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಪಪ್ಪಾಜಿ ಮುಂದಿನ ಸಂದಿಗೆ ಮಗಳಿಗೆ ಯಾವ ಪ್ರಕಾರವಾಗಿ ರೂಟ್ ಹಾಕಿ ಕೊಡ್ತಾರಲ್ಲ ಹೋಗುನತ್ತ ಮಾತನ್ನ ಹೇಳಿ
ಹಾ, ಆ ರೂಟ್ನಾಗ ಅಕಸ್ಮಾತ್ ನಿಮ್ಮ ಪಪ್ಪಾಜಿ ಈ ಕಡೆ ಹಳ್ಳದ ದಂಡಿ ಕಡೆ ಹೋಗಂದ್ರಂದ್ರೆ ಯಾರು ಮಾಡವ್ರು?
ನಾವು ಸೀದಾ ಹವೆ ಹಿಡಿಯೋದು.
ಹಾ, ಇರ್ಲಿ ಇರ್ಲಿ ಅವ ಇರ್ಲಿ, ಹೋಲಿ ಹಿಡಿಯತ್ತ ಮಟಕ್ಕ.
ಮಗವಿನ ಅಂಗ ಮಾಧುಲಿಂಗದು ಮನಸ್ಸು ಮಧುರ, ಕೈಯ ಮುಗದು ನಿಂತು ತಂದು ಕಣ್ಣಗ ನೇರ. ಮಗುವಿನ ಅಂಗ ಮಾಧುಲಿಂಗದು ಮನಸ್ಸು ಮಧುರ, ಕೈಯ ಮುಗದು ನಿಂತು ತಂದು ಕಣ್ಣಗ ನೇರ. ಕೇಳ ತಾಯಿ ನನಗೆಲ್ಲ ಯಾರ ಸಾರ, ಕೇಳ ತಾಯಿ ನನಗೆಲ್ಲ ಯಾರ ಸಾರ, ಯಾರ ಸಾರ ಜೀವನ ಇತ್ತು ಬ್ಯಾಸರ.
ಯಾರ ಸಾರ ಜೀವನ ಇತ್ತು ಬ್ಯಾಸರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ನಂಗ ಮಾಧುಲಿಂಗದು ಮನಸ್ಸು ಮಧುರ, ಕೈಯ ಮುಗದು ನಿಂತು ತಂದು ಕಣ್ಣಗ ನೇರ. ಮಗವಿನಂಗ ಮಾಧುಲಿಂಗದು ಮನಸ್ಸು ಮಧುರ, ಕೈಯ ಮುಗದು ನಿಂತು ತಂದು ಕಣ್ಣಗ ನೇರ. ಕೇಳ ತಾಯಿ ನನಗೆಲ್ಲ ಯಾರ ಸಾರ,
ಹೇಳತಾಯಿ ನನಗಿನ್ನ ಯಾರ ಸಾರ,
ಕೇಳ ತಾಯಿ ನನಗೆಲ್ಲ ಯಾರ ಸಾರ, ಯಾರ ಸಾರ ಜೀವನ
ಐತ ಬ್ಯಾಸರ,
ಯಾರ ಸಾರ ಜೀವನ ಐತ ಬ್ಯಾಸರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಎದರ ಬ್ಯಾಡ ಹೋಗು ಮಗನೇ ದೇಹ ನಾಶ್ವರ, ನೆನದಲ್ಲೇ ಇರತಾನ ಗುಡ್ಡದ ಈಶ್ವರ. ಹೆದರ ಬ್ಯಾಡ ಹೆದರ ಬ್ಯಾಡ ಹೆದರ ಬ್ಯಾಡ ಹೋಗು ಮಗನೇ ದೇಹ ನಾಶ್ವರ, ನೆನದಲ್ಲೇ ಇರತಾನ ಗುಡ್ಡದ ಈಶ್ವರ. ಗಂಗೆ ನಡಕ ಗರ್ದಿಲ್ಲ ಹೋಗಿ ಮಾಡದರ ಬರ,
ಗಂಗೆ ನಡಿಗರ್ಜಿಲ ಹೋಗಿ ಮಾಡದರ ಬರ,
ಗಂಗೆ ನಡಕ ಗರ್ದಿಲ್ಲ ಹೋಗಿ ಮಾಡದರ ಬರ, ಮಾಡದರ ಬರ ತಂದೆ ಕೊಟ್ಟಾಧಿಕಾರ, ಮಾಡದರ ಬರ ತಂದೆ ಕೊಟ್ಟಾಧಿಕಾರ.
ಏ ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಹೆದರ ಬ್ಯಾಡ ಹೋಗು ಮಗನೇ ದೇಹ ನಾಶ್ವರ, ನೆನದಲ್ಲೇ ಇರತಾನ ಗುಡ್ಡದ ಈಶ್ವರ. ಹೆದರ ಬ್ಯಾಡ ಹೋಗು ಮಗನೇ ದೇಹನಾಶ್ವರ ನೆನದಲ್ಲಿ ಇರತಾನ ಗುಡದ ಈಶ್ವರ. ಗಂಗೆ ನಡಕ ಗರ್ದಿಲ್ಲ ಹೋಗಿ ಮಾಡದರ ಬರ,
ಗಂಗೆ ನಡಿಯ ಹಾಗೆ ಮಾಡದರ್ಬರ.
ಗಂಗೆ ನಡಕ ಗರ್ದಿಲ್ಲ ಹೋಗಿ ಮಾಡದರ ಬರ, ಮಾಡದರ ಬರ ತಂದೆ ಕೊಟ್ಟ ಅಧಿಕಾರ, ಮಾಡದರ ಬರ ತಂದೆ ಕೊಟ್ಟ ಅಧಿಕಾರ.
ಏ ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಅಮೋಘ ಸಿದ್ಧ ಆಕಾಶವಾಣಿಲ ಹೇಳಿ ವಿಚಾರ, ಸಡ್ಡ ಒಡದು ದಾಟ ಮಗನ ಶಾಂತ ಸಾಗರ. ಅಮೋಘ ಸಿದ್ಧ ಆಕಾಶವಾಣಿಲ ಹೇಳಿ ವಿಚಾರ, ಸಡ್ಡ ಒಡದು ದಾಟ ಮಗನ ಶಾಂತ ಸಾಗರ. ತಂದಿದನಿ ಕೇಳಿ ಮಗನ ಮನಸ್ಸು ಹಗುರ,
ತಳ್ಳಿದನಿ ಕೇಳಿ ಮಗನ ಮನಸ್ಸು ಹಗುರ,
ತಂದಿದನಿ ಕೇಳಿ ಮಗನ ಮನಸ್ಸು ಹಗುರ, ಮನಸ್ಸಕ ಹಗರ ನಡೆದ ದಾಟಿದ ನಗರ, ಮನಸ್ಸಕ ಹಗರ ನಡೆದ ದಾಟಿದ ನಗರ.
ಏ ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಅಮೋಘ ಸಿದ್ಧ ಆಕಾಶವಾಣಿಲ ಹೇಳಿ ವಿಚಾರ, ಸೊಡ್ಡ ಒಡದು ದಾಟ ಮಗನ ಶಾಂತ ಸಾಗರ. ಅಮೋಘ ಸಿದ್ಧ ಆಕಾಶವಾಣಿಲ ಹೇಳಿ ವಿಚಾರ, ಸೊಡ್ಡ ಒಡದು ದಾಟ ಮಗನ ಶಾಂತ ಸಾಗರ. ತಂದಿದನಿ ಕೇಳಿ ಮಗನ ಮನಸ್ಸು ಹಗುರ,
ತಳ್ಳಿದನಿ ಕೇಳಿ ಮಗನ ಮನಸ್ಸು ಹಗುರ,
ತಂದಿದನಿ ಕೇಳಿ ಮಗನ ಮನಸ್ಸು ಹಗುರ, ಮನಸ್ಸಕ ಹಗರ ನಡೆದ ದಾಟಿದ ನಗರ, ಮನಸ್ಸಕ ಹಗರ ನಡೆದ ದಾಟಿದ ನಗರ.
ಏ ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ಮಾದುಲಿಂಗ ಬಲ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಸೊಲಪುರ ತಾಲೂಕದಾಗ
ಕುರಗೊಟ್ಟ ಊರ.
ಅಮೋಘ ಸಿದ್ದನ ಪಾದ ಹಿಡದ ಗುಣ ಪಾರ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರ, ಸಾತು ಪೀರ ಪಾದ ಹಿಡದ ಗುಣ ಪಾರ. ಸಂಕನಾಳ ಗುರುಲಿಂಗ ಸಣ್ಣ ಕವಿಗರ,
ಏ ಸಗನಾಳ ಗುರುಲಿಂಗ ಸಣ್ಣ ಕವಿಗರ,
ಗುರುಲಿಂಗ ಮಾಸ್ತರ ಸಣ್ಣ ಕವಿಗರ, ಸಣ್ಣ ಕವಿಗರ ಅಂದ್ರ ಸಾಹಿತ್ಯ ಸರದಾರ, ಸಣ್ಣ ಕವಿಗರ ಅಂದ್ರ ಸಾಹಿತ್ಯ ಸರದಾರ.
ಏ ಮಾಧುಲಿಂಗ ಬಲ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಬಲ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ಸೋಲಾಪುರ ತಾಲೂಕದಾಗ ಕೊರಗೊಟ್ಟ ಊರ, ಅಮೋಘ ಸಿದ್ದನ ಪಾದ ಹಿಡದ ಗುಣ ಪಾರ.
ಹೊಯ್ ಹೊಯ್ ಕಿಲ್ಲ ಪೈ ಮುಗಿದನು.
ಒಡಿ ತಾ ಒಡಿ. ಇವ್ರು ಯಾಕೆ ಜಿಗಿದಾಡ್ಲಕತ್ತಾನ ಬೀರು ನಿನಗೆ ಗೊತ್ತಿಲ್ಲ ಇಟ್ಟು.
ಯಾಕ್ರಿ
ಇಲ್ಲಿ ಬಹುಶಃ ಅವ್ರು ಬೀಗರಿಗೆ ಇದ್ರೆ ಹೆಣಗಿನ ಕೊಡ್ತೀನಿ ಅಂದಿರ್ಬೇಕು ಕುರ್ಸಾಲೆ, ಅದಕ್ಕೆ ಜಿಗಿದಾಡಕತ್ತಾನ ಅಟ್ಟು.
ಹೆಣ್ಣು ಯಾರು ಕೊಡ್ತಾರ? ಮಣ್ಣೆ ಕೊಡ್ತಾರೆ ಇವಂಗ.
ಏ.
ಏನ ಆದ್ರೆ ನನಗೆ ಕೊಡ್ತಾರೆ. ನನ್ನ ಕಲರ್ ನೋಡಿ, ಗೋಲ್ಡನ್ ಕಲರ್ ಐತಿ.
ನೀವು ಇಬ್ರು ಮಂದಿ ಒಂದ್ ಕೆಲಸ ಮಾಡ್ರಿ, ನಿಮ್ಮ ಕಾಲ್ ಮುರಿಯಲಕ್ಕರ ಟೇಜ್ ಮುರಿಬೇಡ್ರಿ ನೀವು.
ಯಾರು ಮಾಡೋದೇವ? ಟೇಜ್ ಮುರಿದು ಒತ್ತಾಟಿ ಉಳಿಲಿ. ಅವತ್ತು ತಾಳ ಹೊಡೆದಾರ ಕುರ್ಸಾಲೆ ಮೂರು ಸಾವಿರ ರೂಪಾಯಿ ಜೋಡ್ ತಾಳದಾವ. ಹೋಲಿ.
ಸೊಲಪುರ ತಾಲೂಕದಾಗ ಕುರಗೊಟ್ಟ ಊರ, ಸಾತ ಪೀರ ಪಾದ ಹಿಡದ ಗುಣ ಪಾರ. ಸಂಕನಾಳ ಗುರುಲಿಂಗ ಸಣ್ಣ ಕೈಗಾರ,
ಸಗನಾಳ ಗುರುಲಿಂಗ ಸಣ್ಣ ಕವಿಗರ,
ಗುರುಲಿಂಗ ಮಾಸ್ತರ ಸಣ್ಣ ಕೈಗಾರ, ಸಣ್ಣ ಕೈಗಾರ ಅಂದ್ರ ಸಾಹಿತ್ಯ ಸರ್ದಾರ, ಸಣ್ಣ ಕೈಗಾರ ಅಂದ್ರ ಸಾಹಿತ್ಯ ಸರ್ದಾರ.
ಏ ಮಧುಲಿಂಗ ಬಲ ಬಿಟ್ಟು ನಡೆದನ ದೂರ, ಮಧುಲಿಂಗ ಬಲ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ, ನಡೆದನ ದೂರ ಬಿಟ್ಟು ಅರಿಕೆರೆ ಊರ.
ನಮ್ಮೋಣ ನಿನ್ನಷ್ಟು ಚಂದ ಯಾರಿಲ್ಲ, ನಮ್ಮೋಣ ನಿನ್ನಷ್ಟು ಚಂದ ಯಾರಿಲ್ಲ. ಗತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ, ಗತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ.